Building Association of India Mysuru ಕೇಂದ್ರ ಆಯೋಜಿಸಿರುವ ಬಿಎಐ ಇಪ್ಪತ್ನಾಲ್ಕನೇ ವಾರ್ಷಿಕ ಬೃಹತ್ ವಸ್ತು ಪ್ರದರ್ಶನದಲ್ಲಿ ವಿನೂತನ ಕಟ್ಟಡ ಸಾಮಗ್ರಿಗಳು, ನವೀನ ಜೀವನ ಶೈಲಿ ವಸ್ತುಗಳು ಹಾಗೂ ಸಮೂಹ ವಸತಿ ಯೋಜನೆಗಳ ಪ್ರದರ್ಶನ. ಮೈಸೂರು ಜನತೆಗೆ ಮೈ ಬಿಲ್ಡ್ ಇಪ್ಪತ್ನಾಲ್ಕು ಬೃಹತ್ ವಸ್ತು ಪ್ರದರ್ಶನವನ್ನು ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಬೆಳಗ್ಗೆ ಹತ್ತರಿಂದ ಸಂಜೆ ಒಂಬತ್ತರವರೆಗೆ ಏರ್ಪಡಿಸಲಾಗಿದೆ ಎಂದು ಮೈ ಬಿಲ್ಡರ್ ಇಪ್ಪತ್ನಾಲ್ಕು ಅಸೋಸಿಯೇಷನ್ ಅಧ್ಯಕ್ಷರಾದ ಕೆಟಿ ಗೋವಿಂದರಾಜು ಅವರು ಮೈಸೂರಿನ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದರು. ಅಧ್ಯಕ್ಷರಾದ ಕೆಟಿ ಗೋವಿಂದರಾಜು ಮಾತನಾಡಿ, ಈ ಬಾರಿಯ ವಸ್ತು ಪ್ರದರ್ಶನದಲ್ಲಿ ಕಟ್ಟಡ ನಿರ್ಮಾಣದಲ್ಲಿ ಇತ್ತೀಚಿನ ಆವಿಷ್ಕಾರಗೊಂಡಿರುವ ಕಟ್ಟಡ ಸಾಮಗ್ರಿಗಳ ಸಮಗ್ರ ಪರಿಚಯವನ್ನು ಮಾಡಲಾಗುವುದು. ಈ ಐದು ದಿನಗಳ ಮತ್ತು ಪ್ರದರ್ಶನಕ್ಕೆ ಮೈಸೂರು ಹಾಗೂ ಸುತ್ತಮುತ್ತಲಿನ ಜನತೆ ಭೇಟಿ ನೀಡಿ ಕಟ್ಟಡ ಸಾಮಗ್ರಿಗಳ ಮಾಹಿತಿ ಪಡೆಯುತ್ತಾರೆ. ಈ ವಸ್ತು ಪ್ರದರ್ಶನದಲ್ಲಿ ದೇಶ ಮತ್ತು ವಿದೇಶಗಳ ಕಟ್ಟಡ ಮಾದರಿಗಳ ವಸ್ತು ಪ್ರದರ್ಶನವನ್ನು ಆಯೋಜಿಸಲಾಗಿದೆ. ಸೌರಶಕ್ತಿ ಯೋಜನೆ, ವಿದ್ಯುತ್ ಉಪಕರಣಗಳ ಕಟ್ಟಡ ನಿರ್ಮಾಣದ ಯಂತ್ರಗಳು, ಜಲ ಸಂರಕ್ಷಣೆ ವಿಧಾನ, ನವೀನ ಅಲಂಕಾರಿಕ ಸಾಮಗ್ರಿಗಳು, ವಿಶೇಷ ರೀತಿ ಚಾವಣಿ ಸಾಮಗ್ರಿಗಳು, ನವೀನ ರೀತಿಯ ಬಣ್ಣ ಮತ್ತು ಸಾಮಗ್ರಿಗಳ ಉತ್ಪಾದನೆಗೊಂಡ ಮರಳು ಮುಂತಾದ ಸಾಮಗ್ರಿಗಳ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಈ ಬಾರಿ ವಸ್ತು ಪ್ರದರ್ಶನಕ್ಕೆ R K Build Pro UltraTech Cement, S K Super, T M T Steel, Naksha Builders, Suryodaya, T M T Bostil ಸೇರಿದಂತೆ ಇನ್ನು ಅನೇಕರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. P S Shashikant, N K S T V four news, Mysuru.
ರೀತಿಯ ಬ್ಲಾಕ್ಗಳು ಮಾಡ್ಕೊಂಡಿದ್ದೀವಿ. ಒಂದು ಪ್ಲಾಟಿನಮ್ ಬ್ಲಾಕು, ಒಂದು ಡೈಮಂಡ್ ಬ್ಲಾಕ್ ಅಂತ. ಪ್ಲಾಟಿನಮ್ ಬ್ಲಾಕಲ್ಲಿ ನೂರು ಜನ ಇದ್ದಾರೆ. ಈಗ ಡೈಮಂಡ್ ಬ್ಲಾಕಲ್ಲಿ ನೂರ ಒಂದು ಐವತ್ತು ಅರವತ್ತು ಐವತ್ತರಿಂದ ಐವತ್ತಕ್ಕಿಂತ ಜಾಸ್ತಿ ಇದ್ದಾರೆ. ಸೊ ಇಲ್ಲಿ ಹೊಸ ಹೊಸ ಮನೆಗಳು, ಒಂದು- ಒಂದೇ ಸೂತ್ರ, ಎಲ್ಲ ಥರದ ವಸ್ತು ಸಾಮಗ್ರಿಗಳ ಒಂದು ಪರಿಚಯವನ್ನು ಪ್ರೇ- ಪ್ರೇಕ್ಷಕರಿಗೆ ಪರಿಚಯ ಮಾಡಿಸ್ಕೊಳ್ಳೋಕ್ಕೋಸ್ಕರನ ಈ ಒಂದು ಆ, ಆ, ಆಯೋಜನೆ ಮಾಡಿರ್ತೀವಿ. ಸೊ ಇದರಲ್ಲಿ ಹೊಸ ಹೊಸ ಟೈಪ್, ನವೀನ ರೀತಿಯ ಆ, ಏನೇನು ಹೊಸ ಹೊಸ ಟೆಕ್ನಾಲಜಿ ಮತ್ತು ಕಟ್ಟಡ ನಿರ್ಮಾಣ ಯಂತ್ರಗಳ ಜ- ಜಲಸಂಕರಣ, ಆ, ಮತ್ತೆ ಕ- ನವೀನ ರೀ ಮಾದರಿಯ ನೆಲ ಟೈಲ್ಸ್ಗಳು, ಅಡುಗೆ ಮನೆ ಮತ್ತು ಸ್ನಾನದ ಮನೆಗೆ ಬೇಕಾದಂಥ ಸಹ ಹೊಸ ಹೊಸ ಕಾ- ಆ, ಕ- ಅಲಂಕಾರಿಕ ಸಾಮಗ್ರಿಗಳು ಸಹ ಎಕ್ಸಿಬಿಟ್ ಮಾಡ್ತಾ ಇದ್ದಾರೆ. ವಿಶೇಷ ರೀತಿಯ ಚಾವ ಮೇಲ್ಬ ಚಾವಣಿಗಳು, ಹೊರಾಂಗಣ ನೆಲಹಾಸುಗಳು, ನವೀನ ರೀತಿಯ ಬಣ್ಣ, ಎಲ್ಲ ಥರದ ಇದನ್ನು ಹೊಸದಾಗಿ ತೋರಿಸ್ತಾ ಇದ್ದಾರೆ, ಎಕ್ಸಿಬಿಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಪ್ರೇಕ್ಷಕರಿಗೆ ಆ, ಮತ್ತೆ ಮನೆ ಕಟ್ಟೋರಿಗೆ ತುಂಬ ಅನುಕೂಲ ಆಗಂತ ಅವ್ರಿಗೆ ಇದನ್ನ ಕೊಡ್ತಾ ಇದ್ದೀವಿ. ಪ್ರತಿದಿನ ಸಂಜೆ ಮತ್ತೆ ಜೊತೆಗೆ ಈ ಎಕ್ಸಿಬಿಟ್ ಎಕ್ಸಿಬಿಷನ್ ಜೊತೆಗೆ ಪ್ರತಿದಿನ ಸಂಜೆ ಆ, ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದು ಮನೋರಂಜನೆ ಕಾರ್ಯಕ್ರಮ ಮತ್ತೆ ವಾಯ್ಸ್ ಆಫ್ my build ಅಂತ ಒಂದು ಮಾಡ್ತಾ ಇದ್ದೀವಿ. ಆ ವಾಯ್ಸ್ ಆಫ್ my ಬಿಲ್ಡಲ್ಲಿ ಮಕ್ಕಳಿಗೆ ಒಂದು ಅವರ ಹಾಡುಗಾರಿಕೆಯನ್ನ, ಪ್ರತಿಭೆಯನ್ನ ಬೆಳೆಸಲಿಕ್ಕೆ ಮತ್ತೆ ಅವ್ರಿಗೆ ಪ್ರೈಸಸ್ಗಳೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ಅದು ಬಿಟ್ಟರೆ ವಸ್ತು ಪ್ರದರ್ಶನ ಪ್ರತಿ ವರ್ಷದಂತೆ K R K build build pro ಮತ್ತು ಅಲ್ಟ್ರಾಟೆಕ್ ಅವರು ನಮಗೆ ಮಹಾಪೋಷಕರಾಗಿ ಸಹಕಾರ ಕೊಡ್ತಾ ಇದ್ದಾರೆ. ಮತ್ತು ಕ ಪ್ರೋಫೆಕ್ಸು, S K super T M T ಬಾರ್ನರು ಮತ್ತು ಸ್ಟೀಲ್ ಎಲ್ಲ ಇವು ಲಕ್ಸಾ ಬಿಲ್ಡರ್ಸು, ಸೂರ್ಯದೇವ್ ಟಿ ಎಮ್ ಟಿ ಬಾರ್ಸು, ಟರ್ಬೋ ಸ್ಟೀಲ್ಸು ಮತ್ತು ಹ್ಯಾವಲ್ ಲೈಟ್ಸ್, ಮಂಗಲ್ದೀಪ್ ಅವರ ಮಂಗಲ್ದೀಪ್ ಲೈಟ್ಸ್ ನಿಮಗೆ ಹ್ಯಾವ ಹ್ಯಾವಲ್ಸ್ ಆಫ್ ಇಂಡಿಯಾದ ಅವ್ರದ್ದೆಲ್ಲ ಹೊಸ ಹೊಸ ರೀತಿಯ ಲೈಟ್ಸ್.
ಕೂಡ ಇಪ್ಪತ್ತ ನಾಲ್ಕನೇ ಆವೃತ್ತಿ ಮೈಬುಲ್ಡ್ ಇಪ್ಪತ್ತ ನಾಲ್ಕನ್ನ ಬೃಹತ್ ವಸ್ತು ಪ್ರದರ್ಶನವನ್ನ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರದಿಂದ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರದವರೆಗೆ ಮೈಸೂರಿನ ಮಹಾರಾಜ ಕಾಲೇಜ್ ಮೈದಾನದಲ್ಲಿ ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಒಂಬತ್ತರವರೆಗೆ ನಾವು ಆಯೋಜನೆ ಮಾಡಿದ್ದೇವೆ. ಇದು Builders Association of India Mysuru ಘಟಕದ ಕಾರ್ಯಕ್ರಮ ಆಗಿದೆ. ಈ ಮೈಬಿಲ್ಡು ಮೈಸೂರಿನಲ್ಲಿ ಮನೆ ಮಾತಾಗಿರುವಂತಹ ಒಂದು ಕಾರ್ಯಕ್ರಮ. ಇದರ ಉದ್ಘಾಟನೆ ಆ, ಮೈ ಆ, ಸು- ದಿನಾಂಕ ಹನ್ನೆರಡು ಹನ್ನೆರಡರಂದು ಆ, ಪರಮ ಪೂಜ್ಯ ಡಾಕ್ಟರ್ ಕರಿವೃಷಭ ದೇಶಿಕೇಶ್ವರ ಮಠ ನಡುವಿನಕೆರೆ ಇವರ ದಿವ್ಯ ಸಾನ್ನಿಧ್ಯದಲ್ಲಿ, ಅವರ ಉಪಸ್ಥಿತಿಯಲ್ಲಿ ಈ ಒಂದು ಮೈಬಿಲ್ಡ್ ಇಪ್ಪತ್ನಾಲ್ಕರ ಉದ್ಘಾಟನೆ ಆಗ್ತಾ ಇದೆ. ಅವರ ಜೊತೆಗೆ ಎಲ್ ಕೆ ಲೋಕನಾಥ್ ರವರು, ಉಪಕುಲಪತಿಗಳು, ಮೈಸೂರು ವಿಶ್ವವಿದ್ಯಾನಿಲಯ, ಇವರು ಕೂಡ ಅವರ ಜೊತೆ ಆಯ್- ಆಯೋಜನೆ ಮಾಡ್ತಾ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈ ಮೈ ಬಿಲ್ಡ್ ಇಪ್ಪತ್ನಾಲ್ಕರ ಬಗ್ಗೆ ಅಧ್ಯಕ್ಷರಾದಂಥ ಶ್ರೀ ಕೆ ಟಿ ಗೋವಿಂದರಾಜು.